Hi hello welcome back to my channel. ನಾನು ನಿಮ್ಮ ಕುಮುದಾ ಲೋಕೇಶ್. ನಾವಿವತ್ತು ಒಂದು ನಾಮಕರಣ ಶಾಸ್ತ್ರಕ್ಕೆ ಬಂದಿದ್ವಿ. ನಮ್ಮ ಭಾವ ಅವರ ಮೊಮ್ಮಗಳದ್ದು ನಾಮಕರಣ. ಡೆಕೋರೇಷನ್ ನೋಡಿ ಹೀಗಿದೆ. ಬಂದ್ವಿ ನಾವು ಒಂದು ಮಡಿಕೇರಿಗೆ ಹೋಗಿ ಮಡಿಕೇರಿಯಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಒಂದು ಗಂಟೆ ಆಗೋಯ್ತು. ಬಂದ್ವಿ. ಬಂದು ನಾನು ನಮ್ಮ ಅಕ್ಕ ಇಬ್ಬರು ಬಂದ್ವಿ. ಮಕ್ಳಿಗಂತೂ ಬಲೂನ್ ಅಂದ್ರೇ ಸಿಕ್ಕಾಪಟ್ಟೆ ಖುಷಿ ಅಲ್ವಾ. ಬರ್ಡೇ ಅಲ್ಲಿ ಫಂಕ್ಷನ್ ಆಗೋಕ್ಕೆ ಮುಂಚೆನೇ ಬಲೂನ್ ಎಲ್ಲ ಕಿತ್ಕೊಂಡು, ಇದು ಇದೆ ನೋಡಿ ಕ್ಯೂಟಿ ಬೇಬಿ, ಇದು ಇವಳ್ದೇನೆ ಇವತ್ತು ನಾಮಕರಣ ಶಾಸ್ತ್ರ ಇದ್ದಿದ್ದು. ಬೇಗ ಬರಬೇಕಿತ್ತು, ಬರೋಕ್ಕಾಗಿಲ್ಲ. ತುಂಬ ದೂರದಿಂದ ಬರಬೇಕಲ್ವ, ಹಂಗಾಗಿ ಬರೋಕ್ಕಾಗಿಲ್ಲ. ಅವಳು ನೋಡಿ ಚೋಟು ಹೆಂಗೆ ಆಟ ಆಡ್ತಾ ಇದ್ದಾಳೆ ಅದನ್ನ ಇಟ್ಕೊಂಡು ಖುಷಿ. ಬ ಅದು ಫಂಕ್ಷನ್ ಎಲ್ಲ ಮುಗೀತು, ನಾವು ಲಾಸ್ಟ್ವರೆಗೂ ಇದ್ವಿ. ನೋಡಿ ಎಷ್ಟು ಕಷ್ಟಪಟ್ಟಿದ್ದೆಲ್ಲ ಹಾಕಿರ್ತಾರೆ, ಮತ್ತು ಮತ್ತೆ ಇನ್ನೊಂದು ನಾಲ್ಕೈದು ಅವರಲ್ಲೆಲ್ಲ ಬಿಚ್ತಾರೆ. ಅವ್ರಿಗೂ ಸಿಕ್ಕಾಪಟ್ಟೆ ಕಷ್ಟ ಇರುತ್ತಲ್ವಾ. ಎಲ್ಲ ಅದು ಪೂರ್ತಿ ಎಲ್ಲ ಪ್ಯಾಕಿಂಗ್ ಆಗಿ ಕಂಪ್ಲೀಟಾಗಿ ಅದೇನು ಸೆಟ್ಲ್ಮೆಂಟ್ ಎಲ್ಲ ಮಾಡೋವರೆಗೂ ನಾವು ಅಲ್ಲೇ ಇದ್ವಿ, ಫಂಕ್ಷನ್ ಹಾಲಲ್ಲೇ ಇದ್ವಿ. ಚಂದ್ಗಳಮ್ಮ ದೇವಸ್ಥಾನ, ಚಂದ್ಗನಳಮ್ಮ ದೇವಸ್ಥಾನ ಅಂತ ಅಲ್ಲಿ ನಾವು ಫಂಕ್ಷನ್ ಮಾಡಿದ್ದಿದ್ದು, ಅಲ್ಲಿ ನಾವಿದ್ದಿದ್ದು ಇವಾಗ. ಅಲ್ಲಿಂದ ಈಗ ನಮ್ಮ ಊರಿಗೆ ಬಂದ್ವಿ. ಊರಿಂದ ನನ್ನ ಫ್ರೆಂಡ್ ಮನೆ ಹತ್ರಕ್ಕೆ ನಾನು ಬಂದೆ, ಇಲ್ಲಿ ಅರೆಬೊಪ್ಪನಹಳ್ಳಿ ಅಂತೇಳಿ. ಅವಳು ನಿಂಗೊಂದು ತೋರಿಸ್ಬೇಕು ತೋರಿಸ್ಬೇಕು, ನಾನು ಡ್ರ್ಯಾಗನ್ ಫ್ರೂಟ್ ಗಿಡ ತೋರಿಸ್ತೀನಿ ಬಾ ಅಂತ ಹೇಳಿ ಕರ್ಕೊಂಬಂದ್ಲು ಅವಳ ಫ್ರೆಂಡ್ ಮನೆ ಹತ್ರ. ಇದು ನೋಡಿ ಡ್ರ್ಯಾಗನ್ ಫ್ರೂಟ್ ಗಿಡ, ಇದು ಮನೆ ಹತ್ರನೇ ಬೆಳೆದಿದ್ದಾರೆ ಅವರು. ಹಾಗೆ ಮನೆ ಪಕ್ಕದಲ್ಲೇ ಎರಡೋ ಮೂರೋ ಗಿಡಗಳನ್ನ ಹಾಕ್ಕೊಂಡು ಬೆಳೆದಿದ್ದಾರೆ. ಅದರಲ್ಲಿ ಹೂವು ಬಿಟ್ಟಿದೆ. ಇದು ಹೂವು ಅಂತೆ, ಇದ್ರ ಒಳಗಡೆಯಿಂದ ಕಾಯಿ ಬರುತ್ತೆ ಅಂತಿದ್ರು, ಅದು ಹೆಂಗೆ ಬರುತ್ತೋ ಗೊತ್ತಿಲ್ಲ. ಒಟ್ಟು ಇದು ನೋಡೋಕ್ಕಂತೂ ಮಾಮೂಲಿ ನಾವು ನೆಟ್ಟಿರೋ ಬ್ರಹ್ಮ ಕಮಲದ ಗಿಡದ ಹೂ ಥರನೇ ಕಾಣಿಸ್ತಾ ಇತ್ತು. ನೋಡಿ ಒಂದು ಕಂಬಕ್ಕೇನೆ ಹಬ್ಬಿಸಿದಾರೆ ಹಂಗೇನೆ. ಮಾಮೂಲಿ ನಾವು ಆವಾಗಿಂದಿದ್ರಲ್ಲಿ ಇದು ಎಂಥ ಹಣ್ಣು, ಒಂದು ಹಣ್ಣು ತಿಂತಿದ್ದಲ್ಲ ಎಂಥ ಅದು ಮರ್ತೋಯ್ತು, ಪಾಪಸ್ ಕಳ್ಳಿ ಹಣ್ಣು ಅಂತ ತಿಂತಾಯಿದ್ವಿ ಚಿಕ್ಕವರಿದ್ದಾಗ. ಇದು ನೋಡಿ, ಇದು ಒಳಗಡೆ ಕಿತ್ತರೇನು ಅದೇನು ಕಾಣಿಸ್ತಿರ್ಲಿಲ್ಲ ಅದು. ನಾವು ಓಪನ್ ಮಾಡಿ ನೋಡೋಕ್ಕೆ ಟ್ರೈ ಮಾಡಿದ್ವಿ, ಆಗಲಿಲ್ಲ ಅದು. ಹೂವು ಮಾತ್ರ ಬ್ರಹ್ಮ ಕಮಲದ ಹೂವು ಬತ್ತೋಗಿರುತ್ತಲ್ಲ ಬೆಳಗ್ಗೆಗೆ, ಆ ಥರನೇ ಕಾಣಿಸ್ತಿತ್ತು. ಈಗ ಮನೆ ಹಿಂದೆನೇ ಮೂರು ಗಿಡಗಳು ಹಾಕ್ಕೊಂಡಿದ್ದಾರೆ ಅವರು, ಚೆನ್ನಾಗಿದೆ. ಕಂಪ್ಲೀಟಾಗಿ ಅದನ್ನು ನೋಡಿಕೊಂಡು ಮನೆ ಒಳಗಡೆಯಿಂದನೂ ಒಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಮನೆ ಚಿಕ್ಕದಾಗಿ ಕಟ್ಟಿದ್ದಾರೆ ಅವರು, ಒಂಥರ ಡಿಫ್ರೆಂಟಾಗಿ ಕಟ್ಬಿಟ್ಟವ್ರೆ ಅದು. ಅದಕ್ಕೆ ಅವಳು ಡಿಫ್ರೆಂಟಾಗಿದೆ ತೋರಿಸ್ತೀನಿ ಬಾ ತೋರಿಸ್ತೀನಿ ಬಾ ಅಂತ ಕರ್ಕೊಂಡೋಗಿದ್ಲು. ಇದು ನನ್ನ ಫ್ರೆಂಡ್ ಮನೆ. ಅವರು ಆಡುಗಳು ಹಸು ಎಲ್ಲ ಸಾಕಿದ್ದಾರೆ. ನನಗೆ ಅವಳು ಬೆಣ್ಣೆ ಇಸ್ಕೊಂಬಂದು ಕೊಡ್ತೀನಿ, ಬೆಣ್ಣೆ ಇಕ್ಸ್ಕೊಂಬಂದು ಕೊಡ್ತೀನಿ ಅಂತ ಹೇಳಿದ್ಲು. ನಾನು ಸರಿ ಆಯ್ತು ಇಕ್ಸ್ಕೊಂಬಂದು ಇಕ್ಕಿರೋ ಅಂತ ಹೇಳಿದ್ದೆ. ತಗೊಂಡು ಬಂದು ಇಕ್ಕಿದ್ಲು. ಫೋನ್ ಮಾಡ್ತಾನೆ ಇದ್ಲು ಡೈಲಿ, ಬೆಣ್ಣೆ ತೊಗೊಂಡೋಗಿ ತೊಗೊಂಡೋಗಕ್ಕೆ ಮರ್ತ್ಬಿಟ್ಟು ಹೊರ್ಟೋದಿಯಾ ಅಂತ. ಸರಿ ಅಂತೇಳಿ ಅದು ಬೆಣ್ಣೆ ಇಟ್ಟಿಸ್ಕೊಂಡು ತೊಗೊಂಡು
ಗಣೇಶ ಅಂದ್ರೆ ಗಣೇಶ ಮಾಡ್ತಿದ್ವಿ.
ಯಾವ ಥರದ ಗಣೇಶ
ನಮ್ಮ ಊರಿಗೆ ಬಂದ್ವಿ, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು.
ಬನ್ನಿ ತೋರಿಸ್ತೀನಿ.
ಹೇಳಿ, ನಾವಿವಾಗ ಏನ್ ಮಾಡ್ತಿದ್ರ ಅಂತ
ಇಲ್ಲಿ ನಮ್ಮ ಬೇಬಿ ಗಣೇಶ ಮಾಡಿದಾರಂತೆ, ಹೇಗೆ ಮಾಡಿದರೆ
ಹೇಳಿ.
ಆ ಮಣ್ಣಿಂದ ಗಣೇಶ ಮಾಡ್ತಿದ್ದೀವಿ ನಾವು.
ನೋಡೋಣ ಬನ್ನಿ.
ಮಣ್ಣಿನ ಗಣೇಶ ಮಾಡ್ತಿದ್ರಾ?
ಹ್ಮ್.
ಎಲ್ಲಿ ಹೊಲದ ಹತ್ರನಾ? ಅಜ್ಜಿ ಎಲ್ಲೋ ಏನ್ ಗಣೇಶ ಮಾಡ್ತಿದ್ರಾ?
ಮಣ್ಣಿನ ಗಣೇಶ ನೋಡಿ, ಮಣ್ಣು
ಈ ಮಣ್ಣಿಂದ ಗಣೇಶನ್ ಮಾಡ್ತಿರೋದಾ? ಬಿಡೋ, ಕೈ ಬಿಡೋ, ಕೈ ಬಿಡೋ ಬಳೆನಾ?
ಈ ಮಣ್ಣಿಂದಮ್ಮ.
ಈ ಮಣ್ಣಿಂದನಾ?
ಹಾ,
ಎಲ್ಲಿ ಬಿದ್ದಿರ್ತದೋ ಅಲ್ಲೆಲ್ಲ ಮಣ್ಣು ತಗೊಂಡ್. ಓ, ಇದೇನಾ ಗಣೇಶ?
ನಾನೆಲ್ಲ ಮಾಡಿರೋದು
ಓ, ನೀನ್ ಮಾಡಿರೋದೇನೋ ಡೊಳ್ಳು ಹೊಟ್ಟೆ ಗಣೇಶನ?
ನಾನಲ್ಲ, ಅವನು.
ಇದು ಕೈಯಲ್ಲದೆ ಕಾಲೆಲ್ಲದೆ ಏನೇನ್ ಎಲ್ಲೆಲ್ಲದೆ ಅನ್ನೋದೇ ಗೊತ್ತೈತಲ್ಲ ಗಣೇಶನ್ಗೆ.
ನಾನು ಹೇಳ್ದೆ ಬೇಡ ಕಣ್ಲ ಅಂದ್ರೆ ಕೆಲ್ಸನಿಲ್ಲ.
ಹ್ಮ್
ಏ ಮಾಡ್ತೀನಿ ಮಾಡ್ತೀನಿ
ಕಿವಿ ಒಂದು ಗೊತ್ತೈತೈತೆ, ಇದು ಒಂದು ಸೊಂಡ್ಲು ಅಂತ ಗೊತ್ತೈತೈತೆ, ಇದು ಕೈ ಅಂತ ಗೊತ್ತೈತೈತೆ, ಇದು ಕಿವಿ.
ಇದು
ಕಿವಿ ಮಾತ್ರ ಚೆನ್ನಾಗ್ ಗೊತ್ತೈತೈತೆ, ಹೊಟ್ಟೆ ಮಾತ್ರ ಹಿಂಗ್ ಅಂಡೆ ತರ ಐತೆ.
ಅವ್ನ್ ಮಾಡಿರೋದೇ ಅವನು.
ಚಿನಿ, ಎರಡು ಉಂಡೆ ಚಿಕ್ಕ ಚಿಕ್ಕದಾಗಿ ಮಾಡು, ಅದಕ್ಕೆ ಮೂಗು ಸೊಂಡ್ಲು ಕಿವಿ ಕೊಡು ಅಷ್ಟೇ.
ಬನ್ನಿ ನೀವು ಅಮ್ಮ, ಇಲ್ಲಿ ನೋಡಿ, ಈ ಒಂದು ಕೈ ಆ
ಹ್ಮ್ ಕೈಯೇ ಮುರಿದಾಕ್ಬಿಟ್ಟ. ಅಯ್ಯೋ ದೇ.
ಕೈನೇ ಮುರಿದಾಗ್ಬಿಟ್ಟ.
ಹ್ಮ್ ಚೆನ್ನಾಗಿದೆ ಚೆನ್ನಾಗಿದೆ. ಚಿನಿ, ಅಜ್ಜಿ ಕರಿಯೋಗು, ಹೊಲ್ದತ್ರ ಹೋಗ್ ಬರ್ತೀವಿ.
ಸೊಂಟನನ್ನು ಮುರಿದಾಕ್ತ ಏನು ಅಷ್ಟೇ ಕಿತ್ತಾಕದೆ ಅನ್ಸುತ್ತೆ, ಕಿತ್ತಾಕಲ್ಲದು
ಕಿತ್ತಾಕೋದು, ಅಂಟಿಸ್ಕೊಳ್ಳೋದು ಅಂಟಿಸ್ಕೊಳ್ಳೋದು.
ಏನು ಹೇಳಲಿ, ಈ ಥರದ ಆಟಗಳೆಲ್ಲ ನಾವು ಆಡಿರ್ತೀವಿ.
ಅವನ್ ಮನೇಲಿ ಆಟಾಡ್ತಿದ್ದ ಸದ್ದು.
ಇವಾಗ ನಮ್ಮ ಮಕ್ಳುಗಳು ಆಟ ಆಡ್ತಿರ್ತಾರೆ.
ಆಟಾಡ್ಲಿ ಬಿಡು, ಕರ್ಕೊಂಬಂದಿರೋದೇ ಆಟ ಆಡಕ್ಕೆ, ಮಣ್ಣಲ್ಲೋ ಪಣ್ಣಲ್ಲೋ ಆಟ ಆಡ್ಕೊಳ್ಳಿ ಅತ್ತಿಗೆ.
ಏನಂದರೆ ಊರ ಕಡೆ ಇದ್ದರೆ ಇದೆಲ್ಲ ಚೆಂದ. ಈಗ ಬೆಂಗಳೂರಲ್ಲಿ ಇದ್ಕೊಂಡು ಇವೆಲ್ಲ ಸಾಧ್ಯನೇ ಇಲ್ಲ. ಬರೀ ಓದಿಸು, ಟ್ಯೂಷನ್ ಕಳಿಸು, ಡ್ಯಾನ್ಸ್ ಕ್ಲಾಸಿಗೆ ಕಳಿಸು, ಇದೇ ಆಗೋಗ್ಬಿಡುತ್ತೆ.
ಏನೈತ್ಲ ನೀವು ಸೊಸೆ ಇದೆಲ್ಲ.
ಊರಿಗೆ ಬಂದರೆ ಅವ್ರು ಎಷ್ಟು ಎಂಜಾಯ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಓಡಾಡ್ತಿರ್ತಾರೆ ಅಂದರೆ ನೋಡೋಕ್ಕೆ ಖುಷಿ ಆಗುತ್ತೆ. ಇಲ್ಲಿ ನೋಡಿ, ನನ್ನ ಮಗ ಇಲ್ಲಿ ಚಡ್ಡಿ ಶರ್ಟ್ ಹಾಕ್ಕೊಂಡು ಅದಕ್ಕೆ ಶೂ ಹಾಕ್ಕೊಂಡು ಕೋಲು ಹಿಡ್ಕೊಂಡು ಓಡಾಡ್ತವನೆ. ಅವರಿಬ್ರಿಗೂ ಅದೇ ಖುಷಿ. ಯಾರಿದ್ರು ಇಲ್ಲ ಅಂದರೂ ಅವ್ರು ಚೆನ್ನಾಗಿ ಆಟ ಆಡ್ತಾರೆ, ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಊರು ಅಂದ್ರೇ ಆ ಥರ. ನಮ್ಮ ಹಳ್ಳಿ ಚಿಕ್ಕದ ಹಳ್ಳಿ, ಇದು ಮಾರಿಗುಡಿ ದೇವಸ್ಥಾನ. ಇಲ್ಲಿ ನಾನು ಹೂವು ಕಟ್ಟಕ್ಕಂತ ಬಂದೆ. ನಮ್ಮ ಗಿಡದ ಕನಕಾಂಬ್ರ ಮತ್ತು ಇದು ಶ ಎಂತ ಕಾಕಡದ ಹೂವು ಅದು ಸಿಕ್ತು, ಅದನ್ನು ಕಿತ್ಕೊಂಡು ಕಟ್ಟಕ್ಕಂತ ಮಾರಿಗುಡಿ ಹತ್ರ ಬಂದೆ. ಇದೊಂದು ಜನಗಳದ್ದು ಮೀಟಿಂಗ್ ಸ್ಪಾಟು. ಎಲ್ಲರೂ ಬಂದು ಹತ್ತು ಗಂಟೆ ಮೇಲೆ ಇಲ್ಲಿ ಕೂತ್ಕೊಂಡು ಹನ್ನೆರಡು ಗಂಟೆ ಹನ್ನೆರಡುವರೆ ತನಕ ಕೂತಿರ್ತಾರೆ ಇಲ್ಲಿ. ನೋಡಿ, ದೇವಸ್ಥಾನದ ಗಣಪತಿ ಹಿಂದೆ ಇರೋದು. ಗಣಪತಿನ ಕೂರ್ಸ್ ಕೂರ್ಸಿರೋದು ಮುಚ್ಬಿಟ್ಟೆಲ್ಲ ಆರ್ಕೆಸ್ಟ್ರಾ ನೋಡೋಕೆ ಹೋಗಿದ್ದಾರೆ. ಕ್ಲೋಸ್ ಮಾಡ್ಬಿಟ್ಟು, ಗೇಟ್ ಕ್ಲೋಸ್ ಮಾಡ್ಬಿಟ್ಟು, ಟಾರ್ಪಲಿಂದ ಗೇಟ್ ಕ್ಲೋಸ್ ಮಾಡಿ ಆರ್ಕೆಸ್ಟ್ರಾ. ಇನ್ನು ನನ್ನ ಮಕ್ಳುಗಳು ಇಲ್ಲಿ ಇಬ್ಬರೇ. ಅವ್ರಿಗೆ ಎಷ್ಟೊತ್ತು ಬಿಟ್ಟರೆ ಅವ್ರಿಗೆ ಆಟ ಆಡೋದು ಟೈಮ್ ಹೋಗೋದೇ ಇಲ್ಲ. ಅವ್ರಿಗೆ ಆಟ ಆಡ್ಕೊಂಡಿರ್ತಾರೆ ಆರಾಮಾಗಿ. ಅವರು ನಮ್ಮ ಅಕ್ಕ, ಇವರು ನಮ್ಮ ಚಿಕ್ಕತ್ತೆಯವರು, ನಮ್ಮ ಅತ್ತೆ, ನಮ್ಮ ಚಿಕ್ಕತ್ತೆ ಮತ್ತು ಇನ್ನೊಂದಮ್ಮ ಅವರು ಕಸ ತೊಡಿತಾ ಇದ್ದಾರಲ್ಲ ಅವರು ರಂಗೋಲಿ ಹಾಕಬೇಕು ಅಂತೇಳಿ.
ಬೈಬೇಡ, ಆಡಾಡ್ಲಿ ತಡಿ.
ಕೃಷ್ಣ
ಅಲ್ಲಿಗೆ ಹೋಗು,
ನೋಡ್.
ಮಧ್ಯಕ್ಕೆ ಹೋಗು.
ಏಕ ನಿಮ್ ಚೇತ ಏಕ ಏ ನಮ್ಮ ಅವ್ವ ಏನಂತ ಗೊತ್ತಾ? ಯಪ್ಪ ಹಂಗಾರೆ ತಪ್ಪೇನಂತ ಹಂಗಾರೆ ಆಗುತ್ತಾನೆ ಹಂಗ ತಪ್ಪವ ಏಕ ಏನ್ ತಪ್ಪ ತಪ್ಪವ ಚುಂಟಲಗಳಿ ಚುಂಟಲಗಳಿ ಓಳು ದೊಳಿದು ಬಿಡಿ. ಏಕ ದೊಳೆ ಬಳಿತು ಬಿಡಿ ನಾವು ನಾನೇ ಬರ್ತೀನಿ ಬಿಡು. ನಾನು ಹೊಂಟೋಣ ಆಯ್ತು ಬಿಡು. ಬಿಡ ಬಿಡ ಮನೆ ಗಂಟೆ ಒಂದು ಒಂದು ಕುಂತ ಒಂದು ಕುಂತ ಹೊಡ್ಬಿಡ್ತೀನಿ. ಒಂದು ಕುಂತ ಒಂದು ಕುಂತ
ಇಲ್ಲ
ನಾನಲ್ಲ ನಾನಲ್ಲ ದೊಳೆದವು ನೀನಲ್ಲ, ನೀನಿಲ್ಲ ನಾನು ಗದ ನಾನಿಲ್ಲ ಗುರು, ನೀನೇನು
ಇವ್ರು ಬಂತಂದ್ರೇ ಒಂಥರ ಮಜಾ ಇವ್ರದ್ದು. ಒಂದು ಸೆಕೆಂಡು ಸುಮ್ಮಗಿರಲ್ಲ, ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದು ಎಲ್ಲ ಮಾಡ್ತಿರ್ತಾರೆ.
ಕೇಳ ನಾನೇ ನಾನೇನು ಆ.
ಇಲ್ಲಿ ಕಿರಿಕಿರಿ ಮಾಡಿದ್ರು ಅಂತ ಗಾಡಿ ಹತ್ತಿಸ್ ಕಳಿಸ್ತಾ ಇದ್ರಂತ ಅವ್ರನ್ನ, ಕಳಿಸೇ ಬಿಟ್ರು ಅವ್ರನ್ನ. ಮತ್ತು ನಾ ನೋಡಿ ನಮ್ಮ ಹಳ್ಳಿ ಕಡೆ ಅಂದರೆ ನಾವೇನು ಸೀರಿಯಸ್ ಆಗಿ ಈಗ ಅಲ್ಲಿ ಬೆಂಗಳೂರಲ್ಲಾದರೆ ಕವರ್ಗೆ ಹಾಕೋಬೇಕು ಈ ಸಿಪ್ಪೆನ ಅಂತ ಏನಾರು ಒಂದು ಕಟ್ ಮಾಡಿದ್ರೆ ಅದ್ರ ಸಿಪ್ಪೆ ಗಲೀಜೆಲ್ಲ ಕವರಲ್ಲಿ ಹಾಕೋತೀವಿ. ಇಲ್ಲಿ ಹಂಗೆ ಅಲ್ವೇ ಅಲ್ಲ, ಹಾಲಲ್ಲಿ ಕಟ್ ಮಾಡ್ತೀವಿ, ತೊಗೊಂಬಂದು ಕೊಟ್ಟಿಗೆಲಿ ಎಸಿತೀವಿ. ಏನು ಸಿಕ್ಕಿದ್ರು ತೊಗೊಂಬಂದು ಕೊಟ್ಟಿಗೆಲಿ ಬಿಸಾಕ್ತೀವಿ. ಆಮೇಲೆ ಒಟ್ಟಿಗೆ ಒಂದ್ಸರಿ ಕಸ ಗುಡಿಸೋದು, ಮತ್ತು ತೊಗೊಂಡೋಗಿ ತಿಪ್ಪೆಲಿ ಹಾಕೋದು, ಆ ಥರ ಮಾಡ್ಕೊತಾ ಇರ್ತೀವಿ. ನಾನಿವಾಗ ಇಲ್ಲಿ ನುಗ್ಗೆ ಸೊಪ್ಪು, ನಮ್ಮ ಗಿಡದಲ್ಲೇ ನುಗ್ಗೆ ಸೊಪ್ಪಿದೆ, ಇನ್ನೇನು ಊರಿಗೆ ಹೊರಡಬೇಕಲ್ಲ, ಹಾಗಾಗಿ ನುಗ್ಗೆ ಸೊಪ್ಪನ್ನ ಬಿಡಿಸ್ಕೊತಾ ಇದ್ದೀನಿ. ಇಲ್ಲಿಗೆ ಬಂತು ಅಂದರೆ ಇದೆ ನ್ಯಾಚುರಲಾಗಿ ಸಿಗೋ ನುಗ್ಗೆ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ಏನೇನು ಸಿಗುತ್ತೋ ಅದು ಯಾವುದು ನನಗೆ ಇಲ್ಲಿಂದ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟನೇ ಆಗಲ್ಲ. ಇಲ್ಲಿಂದ ತೊಗೊಂಡೋಗಿ ಹೋಗ್ತೀನಿ. ಇವ್ರು ನೋಡಿ ಇಲ್ಲಿ ಎಷ್ಟೊಂದು ನುಗ್ಗೆ ಸೊಪ್ಪು ತೊಗೊಂಬಂದು ಕೊಟ್ಟರು. ಆ ಪೂರ್ತಿ ಅದು ಗಿಡ ಹಾಳಾಗಿದೆ ಅಂದ್ಬಿಟ್ಟು ಕಟ್ ಮಾಡಿ ಹಾಕ್ತಾಯಿದ್ರು. ಸೊಪ್ಪು ಚೆನ್ನಾಗಿತ್ತು, ಆ ಸೊಪ್ಪನ್ನ ಕಿತ್ಕೊಂಡು ಬಂದು ಕೊಟ್ಟರು. ನಾನು ಅದನ್ನೆಲ್ಲ ಇಷ್ಟಿಷ್ಟೇ ತೊಗೊಂಡೋದ್ರೆ ಅಲ್ಲಿಗೆ ತೊಗೊಂಡು ಎತ್ಕೊಂಡು ಹೋಗೋಕ್ಕೆ ಲಗೇಜ್ ಜಾಸ್ತಿ ಆಗುತ್ತೆ ಅಂಥೇಳಿ ನಾನು ಬಿಡಿಸ್ಕೊಂಬಿಟ್ಟು ಎಲ್ಲನ ಬಿಡಿಸ್ಕೊಂಡು ಇಟ್ಕೊತೀನಿ. ಮಕ್ಳಿಗೂ ರೆಡಿ ಮಾಡಿದೆ, ಕಾಫಿ ಮಾಡಿಕೊಟ್ಟಿದ್ದೆ. ನಮ್ಮ ಮಾವನ ಜೊತೆ ಮಕ್ಳುಗಳು ಆಟ ಆಡ್ತಾಯಿದ್ದಾರೆ. ಅವ್ರಿಗಂತೂ ಆ ಬಲೂನ್ ಇಟ್ಕೊಂಡು ಅವ್ರ ತಾತನಿಗೆ ಆಟ ಆಡ್ಸೋದು ಅಂದ್ರೇ ಖುಷಿ. ಏನೂ ಮಾಡಲ್ಲ ಅವು, ಬಲೂನ್ನ ಕಿವಿ ಹತ್ರ ತೊಗೊಂಡೋಗಿ ಪರ್ಪರ್ ಅನ್ನಿಸ್ತಾರೆ ಅಷ್ಟೇ, ಸೌಂಡ್ ಮಾಡ್ತಾರೆ ಕೈಯಿಂದ. ನಮ್ಮ ಮಾವವ್ರಿಗೆ ಅದಾಗೋದೇ ಇಲ್ಲ, ಅವ್ರು ಅವ್ರ ಪಾಡ್ಗೆ ಅವ್ರು ಜೋರು ಮಾಡ್ತಿರ್ತಾರೆ. ಆದರೆ ಇವ್ರು ಮಾತ್ರ ಸುಮ್ಮಗಿರೋದೇ ಇಲ್ಲ. ಕಿರಿಕ್ ಪಾರ್ಟಿಗಳು ಇವರಿಬ್ರು ಕಿರಿಕ್ ಮಾಡ್ತಾನೆ ಇರ್ತಾರೆ. ಇನ್ನು ನಮ್ಮದೊಂದು ಚಿಕ್ಕ ತೋಟ ಇದೆ, ಬನ್ನಿ ಅದನ್ನು ತೋರಿಸ್ತೀನಿ. ನಮ್ಮ ಮನೆ ಹಿಂದೆನೇ ಇರೋದು ತೋಟ, ತೋಟ ಅಂತಲ್ಲ, ನಮ್ಮದು ಇರೋ ಜಾಗದಲ್ಲಿ ಮಾಡ್ಕೊಂಡಿರುವಂಥದ್ದು. ಇನ್ನು ಕಬ್ಬು ಸಿಕ್ತು, ಕಬ್ಬಿತ್ತು ಅಂದ್ಬಿಟ್ಟು ಕಬ್ಬನ್ನ ಕಟ್ ಮಾಡ್ಕೊಂಡು ಇಟ್ಕೊಂಡ್ವಿ. ಮತ್ತು ಇಲ್ಲಿ ಈರುಳ್ಳಿಕಾಯಿ ಇತ್ತು, ನಮ್ಮ ಗಿಡದೇ ಈರುಳ್ಳಿಕಾಯಿ ಅಲ್ವಾ, ಬಂದಾಗ ಹೋದಾಗ ತೊಗೊಂಡು ಹೋದರೆ ಒಂದೆರಡು ದಿನ ಚಿತ್ರಾನ್ನಕ್ಕೆ ಉಪ್ಪಿನಕಾಯಿಗೆಲ್ಲ ಆಗುತ್ತೆ ಅಂತ ಉಪ್ಪಿನಕಾಯಿ ಮಾಡೋಕ್ಕಂತ ರೆಡಿ ಮಾಡ್ತೀನಿ, ಮಾಡೋದೇ ಇಲ್ಲ. ಯಾರು ಇಷ್ಟಪಟ್ಟು ಉಪ್ಪಿನಕಾಯಿ, ನಮ್ಮ ಮನೇಲಿ ಉಪ್ಪಿನಕಾಯಿನೇ ತಿನ್ನೋದೇ ಇಲ್ಲ, ಹಂಗಾಗಿ ಉಪ್ಪಿನಕಾಯಿ ಮಾಡಲ್ಲ. ನೋಡಿ ಪುದೀನ ಎಷ್ಟಿದೆ, ಸುಮಾರು ಒಂದು ಹತ್ತು ಕಟ್ಟಾಗಷ್ಟಿದೆ. ನಾವಲ್ಲಿ ದುಡ್ಡು ಕೊಟ್ಟು ತೊಗೊತೀವಿ, ಇಲ್ಲಿ ಎಷ್ಟೊಂದು ಯಾರು ಯೂಸೇ ಮಾಡಲ್ಲ ಇದನ್ನ, ಕಿತ್ಕೊಂಡೋಗಿ ಕಡಿಮೆ ಯೂಸ್ ಮಾಡ್ತಾರೆ ನಮ್ಮ ಹಳ್ಳಿ ಕಡೆ. ಮತ್ತು ಅಲ್ಲಿ ತೊಂಡೆಕಾಯಿ ಗಿಡ ಇದೆ, ನುಗ್ಗೆ ಮರ ಅದೇನೆ ಕಟ್ ಮಾಡಾಕ್ಬಿಟ್ರು ಅದೇನೆ. ಇದು ನೋಡಿ ಕರ್ಬೇವಿನ ಗಿಡ ನೋಡಿ, ಇದೊಂದನ್ನು ಮಾತ್ರ ಚೆನ್ನಾಗಿ ಕಿತ್ಕೋತಾರೆ. ಇದು ಸುಮಾರು ಆರೇಳು ವರ್ಷದ ಕರ್ಬೇವಿನ ಗಿಡ ಇಷ್ಟೇ ಇರೋದು. ಇದೆಲ್ಲ ಕಿತ್ಕೊಂಡ್ರು ಒಂದು ಕಟ್ಟು ಕರ್ಬೇವಿನ ಸೊಪ್ಪಾಗಲ್ಲ. ಎಲ್ಲ ಹಂಗಂಗೆ ಕಿತ್ಕೊಂಡು ಒಗ್ಗರಣೆಗೆ ಬೇಕಾದ ಟೈಮಲ್ಲಿ ಬಂದು ಹಿಂಗೆ ಹುರ್ಕೊಂಡು ಹೋಗ್ಬಿಡೋದು, ಆ ಥರ ಮಾಡ್ತಾರೆ.
ಮತ್ತು ಇಲ್ಲಿ ಕನಕಾಂಬರ ಸಸಿ ಎಲ್ಲ ಇದ್ದಾವೆ, ನಮ್ಮ ಅತ್ತೆಯವರೇ ನೋಡ್ಕೊತಾರೆ. ಆದರೆ ನೀರು ಹಾಕ್ಕೊಂತಾರೆ, ಇಲ್ಲಾಂದರೆ ಇಲ್ಲ. ಆ ಥರ ಕನಕಾಂಬರ ಸಸಿ, ದಾಸವಾಳದ ಗಿಡ, ಮುಂಚೆ ಒಂದು ದೊಡ್ಡದು ಜ್ಯೂಸ್ ಹಣ್ಣು ಗಿಡ ಮತ್ತು ರೋಸ್ ಗಿಡ ಇತ್ತು, ಅದು ಚೆನ್ನಾಗಿತ್ತು. ಇಲ್ಲಿ ನೋಡಿ ತೊಂಡೆಕಾಯಿ ಗಿಡ ಇದೆ, ಎಲ್ಲ ಒಣಗೋಗಿದೆ, ನೀರು ಹಾಕ್ತೀರಾ ಒಣಗೋಗ್ಬಿಟ್ಟೈತೆ. ಮತ್ತು ತೆಂಗಿನ ಸಸಿ ಇಲ್ಲೇ ಅಕ್ಕಪಕ್ಕ ತೆಂಗಿನ ಸಸಿಗಳು ಐತೆ. ಇದು ಅವಾಗ ನೆಟ್ಟಿದ್ದ ಬದನೆಕಾಯಿ ಗಿಡ ಇನ್ನೂ ಇದೆ, ಚೆನ್ನಾಗಿದೆ. ಗುಂಡು ಬದನೆ ಗಿಡ, ನಾವಿದ್ದಾಗ ನೆಟ್ಟಿದ್ದ ಬದನೆ ಗಿಡ ಚೆನ್ನಾಗಿದೆ, ಅದು ಕೂಡ ಬಿಡ್ತಾ ಇರ್ತಾರೆ. ನಮ್ಮ ಅತ್ತೆಗೇನು ತರಕಾರಿ ಸೊಪ್ಪಿಗೇನು ನಮ್ಮೂರಲ್ಲಿ ಸ್ಪೆಷಲಿ ನಮ್ಮೂರಲ್ಲಿ ತರಕಾರಿ ಸೊಪ್ಪಿಗೆ ಯಾವುದೇ ಬರ ಇರಲ್ಲ. ಯಾವ ಎನಿ ಟೈಮ್ ಯಾವಾಗಲೂ ಯಾವ್ದಾದ್ರು ಒಂದು ತರಕಾರಿ ಸೊಪ್ಪು ಇದ್ದೇ ಇರುತ್ತೆ. ಇನ್ನು ಚೆಂಡು ಗಿಡ ಇದೆ, ಇಲ್ಲೇ ಒಂದು ತೆಂಗಿನ ಸಸಿ ಕೂಡ ಇದೆ. ಮತ್ತು ಈ ಕಡೆ ಬಂತು ಅಂದರೆ ಇಲ್ಲಿ ನಾವು ನೋಡಿ ದೊಡ್ಡ ಪತ್ರೆ ಇದೆ. ಆವಾಗ ನಾನು ನೆಟ್ಟಿದ್ದಿದ್ದು ದೊಡ್ಡ ಪತ್ರೆ, ಅದು ಗಿಡ ಬಿಸಾಕಿ ಅದು ಗಿಡ ಬಂದು ಇಲ್ಲೇ ಬೆಳ್ಕೊಂಡಿದೆ. ಮತ್ತು ಇದು ಮನಿ ಪ್ಲ್ಯಾಂಟ್ ಅದು ಕೂಡ ಇದೆ. ಹಣ್ಣಾಗಿರೋದೆಲ್ಲ ಉದುರೋಗ್ತಾ ಇರುತ್ತೆ. ನಮ್ಮ ಮತ್ತೆ ಅದನ್ನು ಕಿತ್ಕೊಂಡು ಹೋಗಿ ಎಲ್ಲಿಗಾರು ಸೇಲ್ ಮಾಡಿದ್ರೆ ಆಗುತ್ತೆ. ಎಲ್ಲ ಕೀಳಕ್ಕೋಗಿ ಕೀಳಕ್ಕೋಗಿನೇ ಅರ್ಧ ಉದುರಿಸ್ಬಿಟ್ಟಿರ್ತಾರೆ. ಮತ್ತಿದು ನಮ್ಮದು ಮರಳು ಗಿಡ. ಮರಳು ಗಿಡದ ಪಕ್ಕ ಒಂದು ಟೊಮೆಟೊ ಗಿಡ, ಗುಳ್ಳೆ ಟೊಮೆಟೊ ಅಂತ ಹೇಳ್ತೀವಿ ನಾವು. ಇದರಿಂದ ಟೊಮೆಟೊ ಬಾತ್ ಮಾಡಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ ಅಂತ ಹೇಳ್ತಾರೆ. ಮತ್ತಿದು ಗೆಣಸು, ನೆಲಗೆಣಸು ಅದು. ಮತ್ತಿದು ನೋಡಿ ತಾವರೆ ಹೂವು, ಬೆಟ್ಟ ತಾವರೆ ಹೂವು ಅಂತ ಹೇಳ್ತೀವಲ್ಲ, ಅದರದ್ದು ಮೊಗ್ಗು ಬಿಟ್ಟಿದೆ, ಚೆನ್ನಾಗಿದೆ. ಇದು ಇದ್ರ ಇಷ್ಟು ದಪ್ಪ ಬಿಡುತ್ತೆ ಇದು ಹೂವು, ಸ್ವಲ್ಪ ದಪ್ಪವಾಗಿರುತ್ತೆ ಇದು. ಮತ್ತು ತೊಗರಿ ನೆಟ್ಟಿದ್ದೀವಿ ನಾವು. ಇಲ್ಲಿ ಸೊಪ್ಪಿದೆ ಇಲ್ಲಿ ನೋಡಿ, ಕೀರೆ ಸೊಪ್ಪು, ಕೀರೆ ಸೊಪ್ಪಿನ ಗಿಡ ಮೂರಿದೆ. ಮೂರಲ್ಲೂ ಕಿತ್ಕೊಂಡ್ರೆ ನಮ್ಮ ಅತ್ತೆಗೆ ಅವತ್ತಿನ ಸಾಂಬಾರಿಗೆ ರೆಡಿ ಅಷ್ಟೇ. ಮೆಣಸಿನ ಗಿಡಗಳನ್ನ ನೆಟ್ಟಿದ್ದಾರೆ ಅವರು. ಈಗ ಮಳೆ ಹೋಯ್ತಲ್ಲ ಆವಾಗ. ಮತ್ತು ಬಾಳೆ ಸಸಿಗಳಿದೆ, ತಿಪ್ಪೆ ಪಕ್ಕ ನೆಟ್ಟಿರೋದ್ರಿಂದ ತಿಪ್ಪೆ ಪೌಷ್ಟಿಕಾಂಶ ಇಟ್ಕೊಂಡು. ಮತ್ತು ಇದು ಬಟರ್ ಫ್ರೂಟ್ ಗಿಡ ನಾನು ಬೆಂಗಳೂರಿಂದ ತೊಗೊಂಬಂದು ನೆಟ್ಟಿದ್ದು. ಹಣ್ಣು ತಿಂದು ಬೀಜ ಇಕ್ಕಿದ್ವಿ ಅದ್ರದ್ದು ಪಾಟ್ ಒಳಗಡೆ, ಅದು ಗಿಡ ಬಂದಿತ್ತು ಅಂತ ಅದನ್ನ ತೊಗೊಂಬಂದು ಇಲ್ಲೇ ನೆಟ್ಟಿದ್ವಿ. ಚೆನ್ನಾಗಿ ಬೆಳ್ಕೊಂಡಿದೆ. ಒಂದಷ್ಟು ದಿನ ರೋಗ ಬಂದ್ಬಿಟ್ಟಿತ್ತು, ಇವಾಗ ಪರವಾಗಿಲ್ಲ. ಮತ್ತು ಇದು ಸುವರ್ಣಗಡ್ಡೆ ಗಿಡ. ಸುವರ್ಣಗಡ್ಡೆ ಪೀಸ್ನ ತೊಗೊಂಬಂದು ನೆಟ್ಬಿಟ್ಟು ಅದು ಬಂದಿದೆ, ನಾನೇ ನೆಟ್ಟಿದ್ದೆ ಅದನ್ನು. ಇಲ್ಲೊಂದೆರಡು ಸಸಿ ಒಣಗೋಗಿದೆ, ತೊಗರಿ ಸಸಿ. ಇದು ಕುಂಬಳಕಾಯಿ ಗಿಡ, ತಿಪ್ಪೆ ಮೇಲೆ ಬೆಳೆದಿದ್ದು ಕುಂಬಳಕಾಯಿ ಗಿಡ, ಪೂರ್ತಿ ತಿಪ್ಪೆನೇ ಮುಚ್ಚೋಗೋಷ್ಟು ಬೆಳ್ಕೊಂಬಿಟ್ಟೈತೆ. ಇದು ಪಪ್ಪಾಯದ ಗಿಡ ಅಲ್ಲೇ ಸೈಡಲ್ಲಿ ಬೆಳ್ಕೊಂಡೈತೆ. ನಮ್ಮ ಅತ್ತೆ ತಿಂದು ತಂದು ಬಿಸಾಕಿರ್ತಾರಲ್ಲ, ಅದ್ರದ್ದು ಬೀಜಗಳಿಂದ ಉಟ್ಕೊಂಡಿರುತ್ತೆ ಇಷ್ಟು. ಮತ್ತು ಇದು ಮೆಣಸಿನ್ಕಾಯಿ ಗಿಡ, ಎಲ್ಲ ನೀರಿಲ್ಲದೆ ಒಣಗೋಗಿದೆ. ಮತ್ತು ಎಲೆ ಎಲೆ ಗಿಡ, ವೀಳ್ಯದೆಲೆ ಗಿಡ ಚೆನ್ನಾಗಿದೆ. ವೀಳ್ಯದೆಲೆ ಗಿಡ ಕೂಡ ಚೆನ್ನಾಗಿತ್ತು. ನಮ್ಮ ಅತ್ತೆ ಕಿತ್ಕೊಂಡು ಕಿತ್ಕೊಂಡು ತಿಂದು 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 ಈ ಥರ ಕಡ್ಡಿ ಮಾಡಾಕ್ಬಿಟ್ಟಿರೋದು ಅಷ್ಟೇ ಅವರು. ಅವ್ರಿಗೆ ಎತ್ತರಕ್ಕೆ ಹೋಗೋಕೆ ಖಾಲಿ ಹೋಗೋಕ್ಕಾಗಿಲ್ಲ ಅಂದಾಗ ಅದು ಮತ್ತೆ ನಾವು ಕಸನೆಲ್ಲ ಈ ತಿಪ್ಪೆಗೆ ಹಾಕೋದು. ಮತ್ತು ಇಲ್ಲಿ ಎಲ್ಲ ಮುಗಿಸ್ಕೊಂಡು ತಾ ಹೊರಟ್ವಿ. ಎರಡು ಗಂಟೆ ಆಗಿತ್ತಾಗಲೇ ಹೊರಟ್ಕೊಂಡು ಬಂದ್ವಿ ಸ್ಟೇಷನಲ್ಲಿ. ಟ್ರೈನ್ ಇದ್ದಿದ್ದು ಮೂರು ಗಂಟೆಗಿತ್ತು ಟ್ರೈನು. ಟಿಕೆಟ್ ತೊಗೊಂಡು ಒಂದು ಕಡೆ ಕೂತ್ಕೊಳ್ಳೋಣ ಅಂತ ಹೋದ್ವಿ. ನನ್ನ ಮಗ ಒಂದು ಕಡೆ ಇರಲ್ವಲ್ಲ ನೋಡಿ, ಅಲ್ಲಿ ಬಂದು ಆಟ ಆಡ್ತಿದ್ದ, ಮಕ್ಕಳ ಜೊತೆ ಆಟ ಆಡ್ಕೊಂಡು ನಿಂತಿದ್ದ. ನಾವು ನೋಡೋಣ ಏನು ಮಾಡ್ತಾನೆ ಅಂತ ಟಿಕೆಟ್ ತೊಗೊಂಡು ಈ ಕಡೆ ಸೈಡಿಗೆ ಬಂದ್ವಿ. ಆಮೇಲೆ ಹೋಗಿ ಹುಡ್ಕಾಡ್ತಿದ್ದ ಅವನು, ಎಲ್ಲಿ ನಮ್ಮಮ್ಮ ಅಪ್ಪ ಅಂತ ಹುಡ್ಕಾಡ್ಕೊಂಡು ಆಮೇಲೆ ಕಳಿಸ್ದೆ ನನ್ನ ಮಗನ್ನ, ಇನ್ನು ಹತ್ತು ಬಿಡ್ತಾನೆ ಅಂತಂದು.
ಸುಮ್ಗಿರು, ಹೊಡಿಬಾರ್ದು ಸಮೃದ್ಧ. ತಪ್ಸ್ಕೊಂಬಿಟ್ಟಿದ. ಹ್ಮ್
ಅಲ್ಲ, ನಿನ್ನ ಗಂಡ ಓಡಾಗ್ಬಿಟ್ಟಿದ್ದಾನೆ.
ಸುಮ್ಗಿರ, ಆಯ್ತು ಆಯ್ತು, ಸಾರಿ ಸಾರಿ, ಸುಮ್ಗಿರು.